ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಸೆಪ್ಟೆಂಬರ್ ಇಪ್ಪತ್ತ ಎರಡರಿಂದ ಇಪ್ಪತ್ತ ಒಂಬತ್ತರವರೆಗೆ ನಡೆಯುತ್ತಿರುವ ಇಪ್ಪತ್ತಾರನೆಯ ವರ್ಷದ ಭಜನಾ ತರಬೇತಿ ಕಮ್ಮಟ ಭಾನುವಾರ ಉದ್ಘಾಟನೆಗೊಂಡಿತು. ಪ್ರಾರಂಭದಲ್ಲಿ ಚೈತ್ರ ಧರ್ಮಸ್ಥಳ ಮತ್ತು ತಂಡದವರು ನೃತ್ಯರೂಪಕ ಮೂಲಕ ಪ್ರಾರ್ಥನೆ ಸಲ್ಲಿಸಿದರು. ಕಮ್ಮಟದ ಸಂಚಾಲಕ ಸುಬ್ರಹ್ಮಣ್ಯ ಪ್ರಸಾದ್ ಸ್ವಾಗತಿಸಿದರು.
ಮಠದ ಉದ್ಘಾಟನಾ ಸಮಾರಂಭದಲ್ಲಿ ನಾವಿದ್ದೇವೆ. ಪೂಜನೀಯ ಕಾವಂದರಿಗೆ, ವೇದಿಕೆಯಲ್ಲಿರುವಂತಹ ಎಲ್ಲ ಸ್ವಾಮೀಜಿಗಳಿಗೆ ಮತ್ತು ಶ್ರೀ ಅಮ್ಮನವರಿಗೆ, ಗೌರವಾನ್ವಿತ ಹರ್ಷಣ್ಣವರಿಗೆ, ಹಾಗೆ ಶ್ರೀಮತಿ ಸುಪ್ರಿಯಾ ಹರ್ಷೇಂದ್ರ ಕುಮಾರ್ ಅವರಿಗೆ ಎಲ್ಲರಿಗೂ ಕೂಡ ವಂದಿಸಿಕೊಂಡು ಪರಿಶುದ್ಧ ಮನಸ್ಸಿನಿಂದ ಭಗವಂತನ ನಾಮಸ್ಮರಣೆ ಮಾಡಿದಾಗ ಮನಸ್ಸಿಗೆ ನೆಮ್ಮದಿ ಪ್ರಾಪ್ತಿಯಾಗ್ತದೆ. ಪರಮಾತ್ಮನನ್ನು ಲಯಬದ್ಧವಾಗಿ ಕೊಂಡಾಡಿ ಕೃತಜ್ಞತೆ ವ್ಯಕ್ತಪಡಿಸುವುದೇ ಭಜನೆಯ ಉದ್ದೇಶ. ದೇಹಕ್ಕೆ ಭೋಜನ ಹೇಗೆ ಅಗತ್ಯವೋ ಹಾಗೆ ಆತ್ಮಕ್ಕೆ ಭಜನೆ ಅಗತ್ಯ. ಕಳೆದ ಮೂರು ದಶಕಗಳಿಂದ ಪರಮಪೂಜ್ಯ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರ ಹಾಗೂ ಮಾತೃಶ್ರೀ ಹೇಮಾವತಿ ಹೆಗ್ಗಡೆಯವರ ಮಾರ್ಗದರ್ಶನದಲ್ಲಿ ನಡೆಯುವಂತಹ ಭಜನಾ ಕಮ್ಮಟ ಭಜನಾ ಕ್ಷೇತ್ರಕ್ಕೆ ಆನೆ ಬಲವನ್ನು ನೀಡಿದೆ.
ಕಾರ್ಯದರ್ಶಿ ಎ ವಿ ಶೆಟ್ಟಿ ವರದಿ ವಾಚಿಸಿದರು.
ಇದುವರೆಗೆ ಇಪ್ಪತ್ತೈದು ಕಮ್ಮಟಗಳಲ್ಲಿ ಎರಡು ಸಾವಿರದ ಏಳ್ನೂರ ಇಪ್ಪತ್ತೈದು ಮಂಡಳಿಯ ಐದು ಸಾವಿರದ ನಾಲ್ನೂರ ಐವತ್ತು ಮಂದಿಗೆ ತರಬೇತಿ ನೀಡಲಾಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಭಜನಾ ಪರಿಷತ್ ವ್ಯಾಪ್ತಿಯಲ್ಲಿ ಸಾವಿರದ ಏಳ್ನೂರ ಐವತ್ತು ಭಜನಾ ಮಂಡಳಿಗಳಿದ್ದು ಮೂವತ್ತೈದು ಸಾವಿರದ ಐನೂರು ಭಜಕರಿದ್ದಾರೆ.
ಮೂಡುಬಿದಿರೆ ಜೈನ ಮಠದ ಚಾರುಕೀರ್ತಿ ಭಟ್ಟಾರಕ ಸ್ವಾಮೀಜಿಯವರು ಭಜನಾ ಕಮ್ಮಟಕ್ಕೆ ಚಾಲನೆ ನೀಡಿದರು. ನಂತರ ಮಾತನಾಡಿದ ಶ್ರೀಗಳು, ಧರ್ಮಸ್ಥಳ ಪರಂಪರೆಯಲ್ಲಿ ಇಪ್ಪತ್ತೊಂದನೆಯ ಹೆಗ್ಗಡೆಯವರಾಗಿ ಸರ್ವಧರ್ಮ ಸಮನ್ವಯತೆ ಸಾರಿದವರು ಧರ್ಮಾಧಿಕಾರಿ ಡಾಕ್ಟರ್ ವೀರೇಂದ್ರ ಹೆಗ್ಗಡೆಯವರು. ಎಲ್ಲ ಧರ್ಮಕ್ಕೆ ಆಧ್ಯಾತ್ಮಿಕ ಕ್ಷೇತ್ರವಾಗಿ ಧರ್ಮಸ್ಥಳ ವಿಶ್ವಕ್ಕೆ ಸಂದೇಶ ಸಾರಿದೆ ಎಂದರು.
ಬಹಳ ಸಂತೋಷ ಆಗ್ತದೆ. ಬಿರ್ಮಣ್ಣ ಹೆಗ್ಡೆಯವರಿಂದ ಹಿಡಿದು, ಪದ್ಮಯ್ಯ ಹೆಗ್ಡೆಯವರಿಂದ ಹಿಡಿದು, ಗುಮ್ಮಣ್ಣ ಹೆಗ್ಡೆಯವರಿಂದ ಹಿಡಿದು, ಚಂದಯ್ಯ ಹೆಗ್ಡೆಯವರು ನಾಲ್ಕು ಜನ, ಮಂಜಯ್ಯ ಹೆಗ್ಡೆಯವರು, ಇದೀಗ ಇಪ್ಪತ್ತೊಂದನೇ ಹೆಗ್ಗಡೆಯವರು ಶ್ರೀ ಡಿ ವೀರೇಂದ್ರ ಹೆಗ್ಡೆಯವರು. ಪ್ರಾಯಶಃ ಎಲ್ಲ ಹೆಗ್ಗಡೆಯವರು ಜಿಲ್ಲೆಯ ಒಳಗೆ ಮತ್ತು ಕಾರ್ಯವ್ಯಾಪ್ತಿಯಲ್ಲಿ ಮೈಸೂರಿನ ತನಕ ಯಕ್ಷಗಾನ ರಂಗದ ಮೂಲಕ ತಮ್ಮ ಖ್ಯಾತಿಯನ್ನು ಗಳಿಸಿದರೆ, ಈ ನಾಡು ಮಾತ್ರ ಅಲ್ಲ, ಈ ದೇಶ ಮಾತ್ರ ಅಲ್ಲ, ಈ ಜಗತ್ತು ಕಂಡ ಅಪರೂಪದ ವೈವಿಧ್ಯಮಯ ಕಲೆ, ಸಂಸ್ಕೃತಿ, ಧರ್ಮಗಳನ್ನು ಸರ್ವಧರ್ಮ ಸಮನ್ವಯತೆಯನ್ನು ಸಾಧಿಸುವಂಥ ಒಬ್ಬ ಅಪರೂಪದ ವ್ಯಕ್ತಿ ಇದ್ದರೆ ಅದು ನಮ್ಮ ಧರ್ಮಾಧಿಕಾರಿ ವೀರೇಂದ್ರ ಹೆಗ್ಡೆಯವರು ಅನ್ನೋದು ನಮಗೆ ಸಂತೋಷದ ವಿಚಾರ.
ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಲೋಕ ಸಂಗ್ರಹ ಕಾರ್ಯ ಅಂತ. ಎಲ್ಲರನ್ನು ದುಷ್ಟ ಮಾರ್ಗದಿಂದ ಶಿಷ್ಟ ಮಾರ್ಗಕ್ಕೆ ಹಚ್ಚುವವನಿಗೆ ಲೋಕ ಸಂಗ್ರಹ ಕಾರ್ಯ ಮಾಡುವವನು ಅಂತ ಹೇಳಿದರು ದ್ವಾಪರ ಯುಗದಲ್ಲಿ. ಅದೇ ಕಾರ್ಯವನ್ನು ಕಲಿಯುಗದಲ್ಲಿ ಧರ್ಮಾಧಿಕಾರಿಗಳು ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ದುಶ್ಚಟಗಳಿರ್ಬೋದು ಅಥವಾ ಮನುಷ್ಯನ ಮೃಗೀಯ ಪ್ರವೃತ್ತಿ ಇರ್ಬೋದು, ಅದಕ್ಕೆ ಒಂದು ತರಬೇತಿಯನ್ನು ಕೊಟ್ಟು ಅವನನ್ನು ಮಾನವನನ್ನಾಗಿ ಮಾಡಿ ಅವನು ಮೋಕ್ಷವನ್ನು ಪಡಿಬೇಕು. ಅದಕ್ಕೆ ಅವನಲ್ಲಿ ಬೇಕಾದಂಥ ದೈವಿ ಸಂಪತ್ತು ಯಾವುದಿದೆಯೋ ಅದನ್ನು ಹುಡುಕಿ ಹುಡುಕಿ ನಮ್ಮ ತರಬೇತುದಾರರುಗಳಿಂದ ಅವರಿಗೆ ಒಂದು ವಿಶೇಷವಾದಂಥ ಅಪರೂಪದ ಈ ಕಾರ್ಯವನ್ನು ಮಾಡತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅದರ ಪಟ್ಟಿಯನ್ನು ನಾವು ಮಾಡುವುದು ಅಗತ್ಯ ಇಲ್ಲ, ನಿಮಗೆಲ್ಲ ತಿಳಿದೇ ಇದೆ. ಧರ್ಮಸ್ಥಳದ ಕಾರ್ಯ ಶಿಸ್ತುಬದ್ಧವಾಗಿ ನಡೀತದೆ. ಅತ್ಯಂತ ಎಲ್ಲರೂ ಕೂಡ ಅನುಸರಿಸುವ ಹಾಗೆ ಇಲ್ಲಿಯ ಕಾರ್ಯಗಳು ಇರ್ತವೆ. ನಾವು ನೀವು ಮೆಚ್ಚಿದ್ದಲ್ಲ, ಪ್ರಧಾನಮಂತ್ರಿಗಳೇ ಆ ಕಾರ್ಯವನ್ನು ಮೆಚ್ಚಿದ್ದಾರೆ. ಹಾಗಾಗಿ ನಾವು ಬಾಲ್ಯದಿಂದ ಈ ಕ್ಷೇತ್ರಕ್ಕೆ ಧರ್ಮಸ್ಥಳ ಅಂತ ಹೇಳ್ತಾ ಇರಲಿಲ್ಲ, ಯಾಕಂದರೆ ಅಷ್ಟು ಪವಿತ್ರ ಅಂತ ಅರ್ಥ. ಹಾಗಾಗಿ ಇದನ್ನು ಮುಡಾಯಿ ಸ್ಥಳ ಅಥವಾ ಕುಟುಂಬ ಅಂತ ಹೇಳಿ ಭಾರಿ ಭಕ್ತಿಯಿಂದ ಶ್ರದ್ಧೆಯಿಂದ ಜನ ನಡೆದುಕೊಳ್ತಾ ಇದ್ರು. ಇದು ಒಂದು ಧರ್ಮದವರಿಗೆ ಸೀಮಿತ ಮಾಡಿಲ್ಲ ಧರ್ಮಾಧಿಕಾರಿಗಳು, ಎಲ್ಲ ಧರ್ಮದವರಿಗೂ ಇದು ಒಂದು ಆಧ್ಯಾತ್ಮ ಕ್ಷೇತ್ರವಾಗಿ ರೂಪಿಸಿದ್ದಾರೆ ಹಿಂದಿನವರು. ಅದನ್ನು ಇಪ್ಪತ್ತೊಂದನೇ ಹೆಗ್ಡೆಯವರು ಮುಂದುವರಿಸಿದ್ದಾರೆ, ವಿಸ್ತಾರ ಮಾಡಿದ್ದಾರೆ.
ಮಾಣಿಲ ಶ್ರೀಧಾಮದ ಶ್ರೀ ಮೋಹನದಾಸ ಪರಮಹಂಸ ಸ್ವಾಮೀಜಿ ಆಶೀರ್ವದಿಸಿ, ಭಜನೆಯ ಮೂಲಕ ಭಕ್ತಿ ಮಾರ್ಗವು ಪ್ರಚಲಿತವಾಗಿ ಪರಿಶುದ್ಧ ತತ್ವವನ್ನು ಜನಸಾಮಾನ್ಯರಿಗೆ ಹೇಗೆ ತಲುಪಿಸಬಹುದೆಂಬುದಕ್ಕೆ ಪ್ರಯತ್ನ ಸಾರ್ಥಕವಾಗಿದೆ ಎಂದರು.
ಆ ತುಡಿತದಲ್ಲಿ ಬರತಕ್ಕಂಥ ಭಕ್ತರಿಗೆಲ್ಲರಿಗೂ ಒಳ್ಳೆಯದಾಗಬೇಕು. ಆ ಪರಂಪರೆ, ಹೆಗಡೆ ಪರಂಪರೆ ಇಪ್ಪತ್ತೊಂದು ವರ್ಷದಿಂದ ಏನು ಮಾಡ್ತಾ ಬಂದಿದೆ, ಆ ಚತುರ್ದಾನದ ಪರಂಪರೆಯನ್ನು ಮತ್ತಷ್ಟು ವಿಶ್ವವ್ಯಾಪಿಗೆ ಬೆಳೆಸಿದಂಥ ಆ ಮಂಜುನಾಥನ ಅನುಗ್ರಹ ಇವತ್ತು ಕಳೆದ ಇಪ್ಪತ್ತೈದು ವರ್ಷದ ಮೊದಲು ಜನಸಾಮಾನ್ಯನಿಗೂ ಮನೆ ಮನೆಗೆ ಮುಟ್ಟುವಂಥ ತಟ್ಟುವಂಥ ಪ್ರಯತ್ನದಲ್ಲಿ ಭಕ್ತಿ ಮಾರ್ಗವನ್ನು ಪ್ರಚಲಿತವಾಗಿ ಪ್ರತಿಯೊಬ್ಬನ ಮನಸ್ಸು ಮತ್ತು ಪ್ರತಿಯೊಬ್ಬನ ಭಾವನೆ, ಪ್ರತಿಯೊಬ್ಬನ ಕರ್ಮ ಸಿದ್ಧಾಂತ ಪರಿಶುದ್ಧವಾದಂಥ ತತ್ವವನ್ನು ಸಮಾಜಕ್ಕೆ ಏಕೆ ಕೊಡಬಹುದು ಅನ್ನುವಂಥ ಮನೋಭಾವವನ್ನು ಹೃದಯ ವಿಶಾಲತೆಯಲ್ಲಿ ಸಮಾಜಕ್ಕೆ ಕೊಡುವಂಥ ಪ್ರಯತ್ನ ಮಾಡಿದಂಥ ಧರ್ಮಾಧಿಕಾರಿಯವರು ಕಳೆದ ಇಪ್ಪತ್ತೈದು ವರ್ಷದಿಂದ ಈ ಭಜನಾ ಕಮ್ಮಟದ ಮೂಲಕ ಅದರಲ್ಲಿಯೂ ಮಾತೃಶ್ರೀ ಅಮ್ಮನವರು ಸಮಾಜದಲ್ಲಿ ಭಜನೆಯ ಮೂಲಕ ತಾಯಂದಿರು ಆ ಭಕ್ತಿಯ ಪರವಶತೆಯಲ್ಲಿ ಆ ಭಜನಾ ಸಂಕೀರ್ತನೆಯಲ್ಲಿ ಪಾಲ್ಗೊಂಡಾಗ ಆ ಸಂಸ್ಕಾರಯುತವಾದಂಥ ಮೌಲ್ಯಾಧಾರಿತ ಬದ್ಧತೆಯನ್ನು ಮಕ್ಕಳಲ್ಲಿ ಮನಮುಟ್ಟುವಂತೆ ತಟ್ಟುವಂತೆ ಸುಲಭದಲ್ಲಿ ಪ್ರಯತ್ನಿಸಬಹುದು ಅನ್ನುವಂಥ ಸಂದೇಶದೊತ್ತಿಗೆ ಮಾತೃಶ್ರೀ ಹೇಮಾವತಿ ಅಮ್ಮನವರು ಈ ಒಂದು ಭಜನಾ ಕಮ್ಮಟದಲ್ಲಿ ಅವಿರತವಾಗಿ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಭಜನೆ ಹೇಳುವವರು ಎಷ್ಟೋ ಇರಬಹುದು, ಆದರೆ ಭಜನಾ ಸಾಹಿತ್ಯವನ್ನು ಸರಿಯಾಗಿ ಸಮರ್ಪಕವಾಗಿ ಆ ಸಾಹಿತ್ಯದ ಪರಿಕಲ್ಪನೆಯನ್ನು ಮಾಡಿಕೊಂಡು ಆ ಮನಸ್ಸಿನಲ್ಲಿ ಆ ಭಗವಂತನನ್ನು ಮನನ ಮಾಡಿಕೊಂಡು ಮಾಡತಕ್ಕಂಥ ಹರಿನಾಮ ಸಂಕೀರ್ತನೆ ಅದು ಶುದ್ಧ ಮತ್ತು ಶಾಶ್ವತವಾದಂಥ ಬದುಕಿಗೆ, ಮಾನಸಿಕವಾದಂಥ ಎಲ್ಲ ಪ್ರಬುದ್ಧತೆಗೆ ಅದು ಕಾರಣೀಭೂತವಾಗಬೇಕನ್ನುವಂಥ ಸದುದ್ದೇಶದಿಂದ ಈ ಭಜನಾ ಕಮ್ಮಟದ ಮೂಲಕ ಭಕ್ತಿ ಮಾರ್ಗದ ಜೊತೆಗೆ ಸ್ವಸ್ಥ ಸಮಾಜದಲ್ಲಿ ಒಂದು ನಾಯಕತ್ವ ಗುಣವನ್ನು ಪ್ರತಿ ಹಳ್ಳಿ ಹಳ್ಳಿಯ ಪೇಟೆ ಪಟ್ಟಣಗಳಲ್ಲಿ ಆ ಸದ್ಭಾವನೆಗಳನ್ನು, ಸಾತ್ವಿಕ ಮೌಲ್ಯಗಳನ್ನು ಉಳಿಸಿ ಬೆಳೆಸಿಕೊಳ್ಬೇಕು ಅನ್ನುವಂಥ ಸದುದ್ದೇಶ.
ಅಧ್ಯಕ್ಷತೆ ವಹಿಸಿದ್ದ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಮಾತನಾಡಿ, ಸರಳವಾಗಿ ಹಾಡಿನ ಮೂಲಕ ತತ್ವವನ್ನು ನೀಡುವುದೇ ಭಜನೆ. ನಾವೆಲ್ಲ ಬಾಲ್ಯದಲ್ಲಿದ್ದಾಗ ಮನೆಯಲ್ಲಿ ಭಜನೆಗೆ ವಿಶೇಷ ಪ್ರಾಶಸ್ತ್ಯ ನೀಡಿದ್ದರಿಂದ ಭಜನಾ ಕಮ್ಮಟ ನಡೆಸಲು ಪ್ರೇರಣೆಯಾಯಿತು ಎಂದರು.
ನಮ್ಮಲ್ಲಿ ಮಾವಾಶಾಸ್ತ್ರಿ ಇತ್ತು. ಮಾವಾಶಾಸ್ತ್ರಿ ಅಂದರೆ ಮಾರ್ನಾಡು ವರ್ಧಮಾನ ಶಾಸ್ತ್ರಿಗಳು, ಅವರನ್ನು ಕರೆಯೋದು ಮಾವಾಶಾಸ್ತ್ರಿಯಿಂದ. ಅವರು ನಮಗೆಲ್ಲ ಹೇಳಿಕೊಡ್ತಿದ್ರು. ಮನೆಯಲ್ಲಿ ನಮ್ಮ ಹಿರಿಯರು ಒಬ್ಬರು ಗುರುಗಳನ್ನು ಇಟ್ಟಿದ್ದರು. ಅವರ ಹೆಸರು ಗುಣಪಾಲ ಅಂತ, ಕುರುಡರು, ಕಣ್ಣಿಲ್ಲ ಅವರಿಗೆ. ಅವರೇನು ಮಾಡ್ತಿದ್ರು ಅಂತಂದರೆ, ನಾವು ಭಜನೆಗೆ ಕೂತ ಕೂಡಲೇ ನಮ್ಮ ಕಾಲು ತೊಡೆಯನ್ನು ಮುಟ್ತಾ ಇದ್ರು ಹೀಗೆ ಅಂದಾಜು ಮಾಡಲಿಕ್ಕೆ ಎಷ್ಟು ದೂರ ಇದೆ ಅದು ಅಂತ. ಯಾಕೆಂದರೆ ಭಜನೆ ಎಲ್ಲಿಯಾದರೂ ತಪ್ಪಿದರೆ ಒಂದು ಹೊಡಿತಿದ್ರು ಅವರು, ನಿಮಗೆ ಅದೊಂದು ತಪ್ಪಿದೆ, ಇಲ್ಲಿ ಇಲ್ಲಿ ಹೊಡಿತೋದಿಲ್ಲ ನಿಮಗೆ ತಪ್ಪು ಮಾಡಿದರೆ ಬಾ. ಯಾಕಂದರೆ ನೂರು ಜನ ಹಾಡುವಾಗ ನೂರಲ್ಲಿ ನಿಮ್ಮ ಸ್ವರಗಳು ಕೂಡ ಕೂಡಿ ಹೋಗ್ತವೆ. ಮತ್ತು ಎಷ್ಟೋ ಸಲ ನೀವು ತಪ್ಪು ಹೇಳಿದರೂ ಕೂಡ ಅದು ಅದು ಸೇರಿಕೊಂಡು ಬಿಡ್ತದೆ. ನಮಗೆ ಹಾಗೆ ಇಲ್ಲ, ನಮಗೆ ಅವರು ಭಜನೆಯನ್ನು ಹೇಳಿಕೊಡುತ್ತಿದ್ದರು. ಹೇಳುವಾಗ ಎಲ್ಲಿಯಾದರೂ ತಪ್ಪಿದರೆ ಅದಕ್ಕೆ ಅಲ್ಲಿ ಪೆಟ್ಟು ಬೀಳ್ತಿತ್ತು. ಅಂತಹ ಅಭ್ಯಾಸಗಳನ್ನು ಮಾಡಿ ಭಜನೆಯನ್ನು ಮನೆಯಲ್ಲಿ ನಾವು ತುಂಬ ಮಾಡಿದ್ದೇವೆ. ಅಮ್ಮ ಮತ್ತು ಹಿರಿಯರೆಲ್ಲ ಬಹಳ ಭಜನೆಗೆ ಪ್ರಾಶಸ್ತ್ಯ ಕೊಡ್ತಾಯಿದ್ದರು. ಅನೇಕ ಭಜನೆಗಳ ಸಂಗೀತದ ಮಾಧುರ್ಯದ ಜೊತೆಗೆ ಭಜನೆಗಳನ್ನು ಮಾಡ್ತಿದ್ರು. ಆಗ ಒಂದು ವಿಷಯವನ್ನು ಕಂಡು ಹುಡುಕಿದ್ರು ಶಾಸ್ತ್ರಿಗಳು, ಏನಂತಂದರೆ, ಇವರು ಸಿನಿಮಾ ಹಾಡು ಹೇಳಿದರೆ ಹೆಚ್ಚು ಹಾಡ್ತಾರೆ, ನಮ್ಮದು ಸ್ವಂತ ರಾಗ ಆದರೆ ಇವರು ಹಾಡೋದಿಲ್ಲ ಅಂತ. ಅದಕ್ಕೆ ಅವರು ಹಾಡುಗಳನ್ನು ಬರೆಯುವಾಗ ಸಿನಿಮಾ ರಾಗದಲ್ಲೇ ಬರೀತಾಯಿದ್ರು.
ಸಿನಿಮಾದ ಅತ್ಯಂತ ಪ್ರಖ್ಯಾತವಾದಂಥ ಹಾಡುಗಳಿದ್ದರೆ ಅದರ ಧಾಟಿಯಲ್ಲಿ ಹಾಡುಗಳನ್ನು ರಚಿಸಿ ಅವರು ಹಾಡಿಸ್ತಾ ಇದ್ದರು. ಹಾಗಾಗಿ ಅದು ನಾವೆಲ್ಲ ಹಾಡ್ತಾ ಇದ್ದೆವು. ಯಾಕೆಂದರೆ ಸಿನಿಮಾ ಹಾಡುಗಳು ಸ್ವಲ್ಪ ಪ್ರಖ್ಯಾತ ಆಗಿರ್ತಾವಲ್ಲ, ಆ ಸಿನಿಮಾದ ಹಾಡುಗಳನ್ನು ಹಾಡಲಿಕ್ಕೆ ಇಂಟ್ರೆಸ್ಟ್ ಇರ್ತದೆ. ಮತ್ತು ಆಗ ಹಾಡುಗಳನ್ನು ಸಿನಿಮಾ ಧಾಟಿಯಲ್ಲೇ ಹಾಡ್ತಿದ್ದರು. ಅಂತೂ ಮನೆಯಲ್ಲೇ ಭಜನಾಕಾರರನ್ನು ಇಟ್ಟುಕೊಂಡು ತರಬೇತಿ ಕೊಡ್ತಕ್ಕಂಥ, ಸಂಸ್ಕಾರ ಕೊಡ್ತಕ್ಕಂಥ ಕಾರ್ಯ ನಮ್ಮ ಮನೆಯಲ್ಲಿ ಜರುಗ್ತಾ ಇತ್ತು. ನಮಗೆ ಈ ಭಜನಾ ಕಮ್ಮಟ ಪ್ರಾರಂಭ ಮಾಡೋದಕ್ಕೆ ಕೂಡ ಅದೇ ಪ್ರೇರಣೆ. ಯಾಕೆಂದರೆ ಎಷ್ಟೋ ಮನೆಗಳಲ್ಲಿ ಬಾಲ ಸಂಸ್ಕಾರ ಅಂತ ಹೇಳ್ತೇವೆ ನಾವು. ಬಾಲ್ಯದಲ್ಲಿಯೇ ಸಂಸ್ಕಾರ ಕೊಡಬೇಕು, ಮಾನವೀಯತೆಯನ್ನು ಕೊಡಬೇಕು, ಅವರಿಗೆ ಪ್ರೀತಿ ಪ್ರೇಮ ಆದರ್ಶಗಳನ್ನು ತುಂಬಬೇಕು ಮತ್ತು ಅವರು ಯಾವುದೇ ಕಾರಣಕ್ಕಾಗಿ ತಪ್ಪು ದಾರಿಗೆ ಇಳಿಯದಂತೆ ನೋಡಿಕೊಳ್ಬೇಕು. ಅದಕ್ಕೆ ಹೇಗೆ ಮಾಡಬೇಕು? ಅದಕ್ಕೆ ಒಂದೇ ಒಂದು ಉಪಾಯ ಅಂತಂದರೆ ಭಜನೆಯನ್ನು ಹಾಡಿಸುವಂಥದ್ದು. ದೇವರ ನಾಮಸ್ಮರಣೆಯನ್ನು ಮಾಡುವಾಗ ಕೆಟ್ಟ ವಿಷಯಗಳು ತಲೆಗೆ ಹೋಗುವುದಿಲ್ಲ, ಕೆಟ್ಟ ವಿಚಾರಗಳು ಬರುವುದಿಲ್ಲ. ಹಾಗಾಗಿ ಆ ಹಾಡುಗಾರಿಕೆಯ ಜೊತೆಗೆ ಸಂಸ್ಕಾರವನ್ನು ಕೊಡುವಂಥ ಕಾರ್ಯವನ್ನು ಮಾಡಬೇಕು.
ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಭಜನಾ ಪರಿಷತ್ತಿನ ಉಪಾಧ್ಯಕ್ಷರಾದ ಡಾಕ್ಟರ್ ಹೇಮಾವತಿ ಹೆಗಡೆ, ಡಿ ಹರ್ಷೇಂದ್ರ ಕುಮಾರ್, ಸುಪ್ರಿಯಾ ಹರ್ಷೇಂದ್ರ ಕುಮಾರ್, ಭಜನಾ ಪರಿಷತ್ ಅಧ್ಯಕ್ಷರಾದ ಚಂದ್ರಶೇಖರ ಸಾಲಿಯಾನ್, ಉಪಾಧ್ಯಕ್ಷರಾದ ರಾಜೇಂದ್ರ ಪ್ರಸಾದ್ ಉಪಸ್ಥಿತರಿದ್ದರು. ಕೃಷಿ ಅಧಿಕಾರಿ ರಾಮ್ಕುಮಾರ್ ನಿರೂಪಿಸಿದರು, ಶ್ರೀನಿವಾಸ್ ರಾವ್ ವಂದಿಸಿದರು. ಭಜನಾ ತರಬೇತಿಯಲ್ಲಿ ಶ್ರುತಿ, ರಾಗ, ತಾಳ ಲಯಬದ್ಧವಾಗಿ ಹಾಡುವ ವಿಧಾನ, ನೃತ್ಯ ಭಜನೆ, ಪ್ರಾತ್ಯಕ್ಷಿಕೆಯ ತಜ್ಞರಿಂದ ಉಪನ್ಯಾಸ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಮ್ಮಟದಲ್ಲಿ ಒಟ್ಟು ಮೂವತ್ತ ನಾಲ್ಕು ತಾಲೂಕಿನ ನೂರ ಅರವತ್ತೊಂಬತ್ತು ಮಂದಿ ಭಾಗವಹಿಸಿದ್ದಾರೆ. ಸೆಪ್ಟೆಂಬರ್ ಇಪ್ಪತ್ತ ಒಂಬತ್ತರಂದು ಮುನ್ನೂರು ಭಜನಾ ತಂಡಗಳ ಐನೂರು ಭಜಕರಿಂದ ಶೋಭಾಯಾತ್ರೆ ಹಾಗೂ ಅಮೃತವರ್ಷಿಣಿ ಸಭಾಭವನದಲ್ಲಿ ನೃತ್ಯ ಭಜನೆಯೊಂದಿಗೆ ಭಜನೋತ್ಸವ ನಡೆಯಲಿದೆ.